ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ. ಸೊ ನಾನಿವತ್ತು ಮಾಡ್ತಾ ಇದ್ದೇನೆ ರೋಲ್, ವೆಜ್ ರೋಲ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದು ಪಾತ್ರೆ ಇಟ್ಕೊ ಇಟ್ಟಿದ್ದೇನೆ. ಒಂದು ಸೈಡಲ್ಲಿ ನಾನು ಚಪಾತಿ ಮಾಡ್ತಾ ಇದ್ದೇನೆ, ಮತ್ತೊಂದು ಸೈಡಲ್ಲಿ ನಾನು ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಅದು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಅದಕ್ಕೆ ಹಾಕ್ತಾ ಇದ್ದೀನಿ ನಾನು ದೊನ್ನೆ ಮೆಣಸು ಕಟ್ ಮಾಡಿದ್ದು. ಇದಕ್ಕೆ ನೀವು ಕ್ಯಾರೆಟ್ ಎಲ್ಲ ಹಾಕ್ಬೋದು, ನೀರುಳ್ಳಿ, ಕ್ಯಾರೆಟ್, ದೊನ್ನೆ ಮೆಣಸು, ನೀರುಳ್ಳಿ, ಇದು ಮೂರು ಹಾಕಿ ಮಾಡ್ಬೋದು. ಒಳ್ಳೆ ಸ್ಮೂತಾಗಿ ಸ್ವಲ್ಪ ಫ್ರೈ ಆಗಲಿ ಅಷ್ಟೇ, ತುಂಬ ಬೇವುದು ಬೇಡ ಸ್ವಲ್ಪ. ಅದಕ್ಕೆ ನಾನು ಹಾಕ್ತಿದ್ದೇನೆ ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಹಾಕಿ ಒಳ್ಳೆ ಫ್ರೈ ಮಾಡಿದರೆ ಆಯಿತು. ಇದು ನಾನು ಸಾಯಂಕಾಲ ನನ್ನ ಮಗನಿಗೆ ಮಾಡಿಕೊಡ್ತಾ ಇದ್ದೇನೆ. ಅವನಿಗೆ ಹಸಿವೆ ಆಗ್ತಾ ಅಂತ ಹೇಳಿದ. ಅದು ರಾತ್ರಿ ಎಂಟು ಗಂಟೆಗೆ ಊಟ ಮಾಡೋ ಟೈಮಲ್ಲಿ ಅವನಿಗೆ ಊಟ ಬೇಡ ಅಂತ ಹೇಳಿದ. ಸೊ ನಾನು ಈ ಥರ ಮಾಡಿಕೊಡ್ತಾ ಇದ್ದೇನೆ ಅವನಿಗೆ. ನೀವು ಮಕ್ಕಳ ಟಿಫಿನ್ಗೆ ಮಾಡಿಕೊಡ್ಬೋದು. ಸೊ ನೋಡಿ, ಆ ಸೈಡಲ್ಲಿ ಚಪಾತಿ ಆಗ್ತಾ ಉಂಟು, ಈ ಸೈಡಲ್ಲಿ ನನ್ನ ಬೇಯ್ತಾ ಉಂಟು. ಎರಡು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೇನೆ ನಾನು. ಚಪಾತಿ ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಥರ ಮಾಡೋದು ಅಂತ. ನಾನದು ವಿಡಿಯೋ ಹಾಕಲಿಲ್ಲ, ವಿಡಿಯೋ ತುಂಬ ಲಾಂಗ್ ಆಗೋದು ಬೇಡ ಅಂತ. ತುಂಬ ಲಾಂಗ್ ಇದ್ದರೆ ಮತ್ತೆ ಸ್ಕಿಪ್ ಮಾಡಿ ನೋಡ್ತಾರೆ, ಅದಕ್ಕೋಸ್ಕರ. ಇದು ಒಳ್ಳೆ ಸ್ವಲ್ಪ ಸ್ಮೂತ್ ಆದರೆ ಸಾಕು. ನಾನು ಚಪಾತಿ ಹಿಟ್ಟಿಗೆ ಏನೂ ಹಾಕಲಿಲ್ಲ, ಸ್ವಲ್ಪ ನೀರು ಉಪ್ಪು ಹಾಕಿ ಕಲಸಿದೆ ಅಷ್ಟೇ. ನೋಡಿ, ಸ್ವಲ್ಪ ಒಂದು ಪಾತ್ರೆ ತಗೊಳ್ತಾ ಇದ್ದೇನೆ, ಅದಕ್ಕೆ ಹಾಕ್ತಾ ಇದ್ದೇನೆ ನಾನು ಮೊಟ್ಟೆ, ಐದು ಮೊಟ್ಟೆ ಹಾಕ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದೆ ಅಷ್ಟು ಮೆಂಬರ್ಸ್ಗೆ ನೀವು ಮೊಟ್ಟೆ ಹಾಕ್ಬೋದು. ನಾನು ಐದು ಹಾಕ್ತಾ ಇದ್ದೇನೆ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೇನೆ. ಇದರ ಬದಲಿಗೆ ನೀವು ಕಾಯಿ ಮೆಣಸು ಬೇಕಾದ್ರೂ ಹಾಕ್ಬೋದು, ಬಟ್ ಅದು ಮಕ್ಕಳಿಗೆ ಬಾಯಿಗೆ ಸಿಗದೆ ತಿನ್ನಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಪೆಪ್ಪರ್, ಸ್ವಲ್ಪ ಉಪ್ಪು, ಸ್ವಲ್ಪ ಚಾಟ್ ಮಸಾಲ. ಚಾಟ್ ಮಸಾಲ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಚಿಲ್ಲಿ ಫ್ಲೇಕ್ಸ್ ಯಾಕೆಂದರೆ ನನ್ನ ಮಕ್ಕಳು ಕಾಯಿ ಮೆಣಸಿದ್ರೆ ಅದನ್ನು ತೆಗೆದು ತೆಗೆದು ಬಿಸಾಡ್ತಾ ಕೂತ್ಕೊಳ್ತಾರೆ. ಇದು ನೋಡ್ಲಿಕ್ಕೂ ಸ್ವಲ್ಪ ಚಂದ ಕಾಣುತ್ತೆ, ತಿನ್ಲಿಕ್ಕೂ ಟೇಸ್ಟ್ ಆಗುತ್ತೆ. ಒಂದು ತವ ಇಟ್ಟಿದ್ದೇನೆ, ಫ್ರೈ ಪ್ಯಾನ್, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಎಣ್ಣೆ. ಇದಕ್ಕೆ ನಾನು ಆಮ್ಲೆಟ್ ಹಾಕ್ತಾ ಇದ್ದೇನೆ. ನನ್ನ ಮಗನಿಗೆ ಸ್ವಲ್ಪ ತುಂಬ ತೆಳು ಮಾಡಬೇಕು, ಆದರೆ ಮಾತ್ರ ಇಷ್ಟ. ನಿಮಗೆ ದಪ್ಪ ಬೇಕಾದರೆ ದಪ್ಪ ಹಾಕಿ, ನಾನು ಸ್ವಲ್ಪ ತೆಳು ಮಾಡ್ತಾ ಇದ್ದೇನೆ ಆಮ್ಲೆಟ್. ಅವನಿಗೆ ಮೊಟ್ಟೆ ಇಷ್ಟ ಅಲ್ಲ, ಆದರೆ ನಾನು ಈ ಥರ ಮಾಡಿಕೊಟ್ರೆ ತಿಂತಾನೆ ಅವನು.
ಅದರ ಮಧ್ಯದಲ್ಲಿ ನಾನೊಂದು ಚಪಾತಿ ಇಡ್ತಾ ಇದ್ದೇನೆ. ನೋಡಿ, ಮಕ್ಕಳ ಹೊಟ್ಟೆಗೆ ಚಪಾತಿನೂ ಮೊಟ್ಟೆನೂ ತರಕಾರಿ ಎಲ್ಲ ಒಟ್ಟಿಗೆ ಹೋಗುತ್ತೆ. ಒಂದು ಮಾಡಿ ಕೊಟ್ಟರೆ ಆಯಿತು, ಹೊಟ್ಟೆ ಫುಲ್ಲಾಗುತ್ತೆ ಅವರಿಗೆ. ನೋಡಿ, ಈ ಥರ ಉಲ್ಟ ಮಾಡಿದರೆ ಆಯಿತು. ನಾನು ಸ್ವಲ್ಪ ತುಂಡಾಯಿತು ಅದು. ಅದ್ರ ಮಧ್ಯದಲ್ಲಿ ಚಪಾತಿ ಮತ್ತು ಫುಲ್ ರೌಂಡ್ ಇದು ಬೀಳುತ್ತೆ. ನಾನು ಸ್ವಲ್ಪ ಹಾಕ್ತಿದ್ದೇನೆ ಪಿಜ್ಜಾ ಸಾಸ್, ಮತ್ತು ಸ್ವಲ್ಪ ಹಾಕ್ತಿದ್ದೇನೆ ಟೊಮೆಟೊ ಸಾಸ್, ಸ್ವಲ್ಪ ಹಾಕ್ತಾ ಇದ್ದೇನೆ ಮೈನಸ್. ನೀವು ಯಾವುದು ಒಂದು ಹಾಕಿದ್ರೂ ಆಗುತ್ತೆ, ಇಲ್ಲಾಂದರೆ ಟೊಮೆಟೊ ಸಾಸ್ ಮೈನಸ್ ಮಾತ್ರ ಹಾಕಿ ಪಿಜ್ಜಾ ಸಾಸ್ ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ಪಿಜ್ಜಾ ಸಾಸ್ ಮೈನಸ್ ಹಾಕಿ. ಪಿಜ್ಜಾ ಸಾಸ್ ಸ್ವಲ್ಪ ಖಾರ ಇರುತ್ತೆ ಅಲ್ವಾ, ನನ್ನ ಮಗನಿಗೆ ಖಾರ ಇಷ್ಟ, ಹಾಗೆ ಹಾಗೆ ಟೊಮೆಟೊ ಸಾಸ್ ಸ್ವಲ್ಪ ಸಿಹಿ ಇರುತ್ತೆ. ಅದಕ್ಕೆ ಹಾಕ್ತದೆ ನಾನು ಫ್ರೈ ಮಾಡಿದ್ದು ನೀರುಳ್ಳಿ ವೆಜ್ ವೆಜಿಟೇಬಲ್ ಹಾಕ್ತಾ ಇದ್ದೀನಿ. ಇದಕ್ಕೆ ಕ್ಯಾರೆಟ್ ಎಲ್ಲ ಇದ್ರೂ ಇನ್ನೂ ಮಕ್ಕಳಿಗೆಲ್ಲ ಹೊಟ್ಟೆಗೊಳಗೆ ಹೋಗುತ್ತೆ. ನನ್ನ ಮಕ್ಕಳು ವೆಜ್ ತಿನ್ನಲ್ಲ, ತುಂಬ ಹಿಂದೆ. ನಾನು ಈ ಥರ ಎಲ್ಲ ಮಾಡಿ ಅವರ ಹೊಟ್ಟೆ ಒಳಗೆ ನುಗ್ಗಿಸೋದು. ನೋಡಿ, ಈ ಥರ ಫುಲ್ ರೌಂಡ್ ಮಾಡಿದರೆ ಆಯಿತು. ತುಂಬ ಸಪೂರ ಬೇಕಾದರೆ ಸಪೂರಾಗಿ ರೌಂಡ್ ಮಾಡಿ ಅದಕ್ಕೆ ಸಿಲ್ವರ್ ಪೇಪರ್ ಫೋಲ್ಡ್ ಮಾಡಿದರೆ ಆಯಿತು. ಈಗ ನಾನು ಆವಾಗ ತಿನ್ನಲಿಕ್ಕೆಲ್ಲ ಅದಕ್ಕೆ ಸಿಲ್ವರ್ ಪೇಪರ್ ಫೋಲ್ಡ್ ಮಾಡಲಿಲ್ಲ. ನೀವು ಟಿಫಿನ್ಗೆ ಮಾಡಿ ಕೊಡಬೇಕಾದ್ರೆ ಸಿಲ್ವರ್ ಪೇಪರ್ ಇದ್ದು ರೌಂಡ್ ಮಾಡಿ ಕೊಡಿ, ಆವಾಗ ಅದು ಬಿಸಿ ಇರುತ್ತೆ ಮಕ್ಕಳಿಗೆ ಅಲ್ಲಿ ಹೋಗಿ ತಿನ್ನಬೇಕಾದ್ರೆ. ನೋಡಿ, ನಾನು ಮತ್ತೊಂದು ಅದೇ ಥರ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಚಪಾತಿ ರಾತ್ರಿದಿದ್ರೂ ಬೆಳಗ್ಗೆ ಈ ಥರ ಮಾಡಿ ಕೊಟ್ಟರು ಆಗುತ್ತೆ ನಿಮಗೆ. ಬೆಳಗ್ಗೆದ್ದು ಚಪಾತಿ ಮಾಡುವ ಟೈಮ್ ಇರಲಿಲ್ಲ ಅಂದರೆ ನಾನು ಒಂದೊಂದು ಸತಿ ಅದೇ ಥರ ಮಾಡಿ ಕೊಡ್ತೀನಿ ಅವರಿಗೆ. ತುಂಬಾ ಟೇಸ್ಟಿ ಆಗುತ್ತೆ, ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ. ಒಂದು ಕೊಟ್ಟರೆ ಆಯಿತು, ಹೊಟ್ಟೆ ತುಂಬುತ್ತೆ ಅವರದ್ದು, ವೆಜ್ಜೂ ಹೋಗುತ್ತೆ. ಇದಕ್ಕೆ ಬೇಕಾದರೆ ನೀವು ವೆಜ್ ಫ್ರೈ ಮಾಡುವಾಗ ನೀರುಳ್ಳಿ, ಕ್ಯಾರೆಟ್, ದೊಣ್ಣೆ ಮೆಣಸೆಲ್ಲ ಫ್ರೈ ಮಾಡುವಾಗ ಬೇಕಾದರೆ ಚಿಕನ್ ಫ್ರೈನು ಬಾಯ್ಲ್ ಮಾಡಿ ಅದಕ್ಕೆ ಹಾಕ್ಬೋದು, ವೆಜ್ ನಾನ್ ವೆಜ್ ತಿನ್ನುವವರಿಗೆ. ನಾನಿದು ವೆಜ್ ಮಾಡ್ತಾ ಇದ್ದೇನಲ್ವಾ, ಮಕ್ಕಳಿಗೆ ವೆಜ್ ಎಲ್ಲ ತಿನ್ನಲ್ಲ, ನಾನ್ ವೆಜ್ ಆದರೂ ತಿಂತಾರೆ. ಸೊ ಹಾಗೆ ಆಗಿ ನಾನು ನಮ್ಮ ಮಕ್ಕಳಿಗೆ ಇದೇ ಥರ ಎಲ್ಲ ಮಾಡಿ ಕೊಡೋದು. ಮತ್ತೊಂದು ನಾನು ನಿಮಗೆ ಮಾಡಿ ತೋರಿಸ್ತೇನೆ ಬೇರೆ ಥರ, ಅದು ಮತ್ತೊಂದು ವಿಡಿಯೋ ಹಾಕ್ತೇನೆ ನಾನು ಆದಷ್ಟು ಬೇಗ. ನೋಡಿ, ಎಷ್ಟು ಒಳ್ಳೆ ಕಾಣ್ತಾ ಇದೆ, ಅಷ್ಟು ಒಳ್ಳೆ ಟೇಸ್ಟ್ನೂ ಇದೆ ತಿನ್ನಲಿಕ್ಕೆ. ನೀವು ವೆಜಿಟೇಬಲ್ ಯಾವುದು ಬೇಕಾದರೆ ಹಾಕ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.